ಪಟ್ಟಣಗೆರೆಯ ಆ ಶೆಡ್ನಲ್ಲಿ ತನಿಖೆಯನ್ನ ಮಾಡ್ತಾ ಇರುವಂತ, ಸ್ಥಳ ಮಹಜರು ಮಾಡ್ತಾ ಇರುವಂತ ಪೊಲೀಸರು ನಾಳೆ ಚಿತ್ರದುರ್ಗಕ್ಕೆ ತೆರಳುತ್ತಾರೆ. ಚಿತ್ರದುರ್ಗದಲ್ಲಿ ಸ್ಥಳ ಮಹಜರನ್ನ ಮಾಡ್ತಾರೆ ಪೊಲೀಸರು. ಆ ಮೂಲಕ ಈ ರೇಣುಸ್ವಾಮಿ ಏನಿದ್ದಾನೆ, ರೇಣುಕಾ ಸ್ವಾಮಿ, ಆತ ಚಿತ್ರದುರ್ಗದಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದ, ಆತ ಚಿತ್ರದುರ್ಗದವನು, ಆತ ಯಾವಾಗ ಬಂದಿದ್ದ, ಆತ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದ, ಆತನ ಫ್ಯಾಮಿಲಿ, ಅದೆಲ್ಲವನ್ನು ಕೂಡ ನಾಳೆ ಚಿತ್ರದುರ್ಗಕ್ಕೆ ತೆರಳುವಂತ ಪೊಲೀಸರು ಮಾಹಿತಿಯನ್ನ ಪಡ್ಕೊಳ್ತಾರೆ. ಎಸ್ ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಮತ್ತಷ್ಟು ಮಾಹಿತಿ ಇದು. ಈ ಪ್ರಕರಣದಲ್ಲಿ ಭಾಗಿಯಾದಂಥ 13 ಜನ ಏನಿದಾರಲ್ಲ, 13 ಜನ, ಒಟ್ಟು 17 ಮಂದಿ ಆರೋಪಿಗಳ ಕೈವಾಡ ಅನ್ನೋದು ಈಗ ಮಾಹಿತಿ ಎಕ್ಸ್ಕ್ಲೂಸಿವ್ ಆಗಿ ಸಿಗ್ತಾ ಇದೆ. ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಕೂಡ 13 ಜನ ಆರೋಪಿಗಳ ಬಂಧನ ಆಗಿದೆ. 17 ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಸಿಗ್ತಾ ಇದೆ. 4 ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. 4 ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ, ಒಟ್ಟು 17 ಜನ, 4 ಜನ ತಲೆಮರೆಸಿಕೊಂಡಿದ್ದಾರೆ. ಪೊಲೀಸರು ಅವರಿಗಾಗಿ ಬಲೆ ಬೀಸಿದ್ದಾರೆ. ಈ 13 ಜನರನ್ನ ವಿಚಾರಣೆ ಮಾಡಿದಾಗ ಈ 13 ಜನ ಬಾಯ್ಬಿಟ್ಟಂತ ಮಾಹಿತಿ ಆಧಾರದ ಮೇಲೆ ಅಥವಾ ಅವರು ಹೇಳಿದಂತ ವಿಚಾರದ ಆಧಾರದ ಮೇಲೆ ಈ ಪ್ರಕರಣದಲ್ಲಿ ಒಟ್ಟು 17 ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇನ್ನು 4 ಜನರಿಗಾಗಿ ಪೊಲೀಸರು ಈಗ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ರೇಣುಕಾ ಸ್ವಾಮಿ ಆತ ಚಿತ್ರದುರ್ಗದವನು, ಆತನ ಸ್ಥಳ ಮಹಜರಿಗೆ ಆತನ ಮನೆ ಮತ್ತೆ ಆತ ಕೆಲಸ ಮಾಡ್ತಿದ್ದಂಥ ಜಾಗ ಚಿತ್ರದುರ್ಗ, ಆತನ ಊರು, ಅಲ್ಲಿಗೆ ಹೋಗಿ ಕೂಡ ಸ್ಥಳ ಮಹಜರ್ ಮಾಡ್ತಾರೆ ಪೊಲೀಸರು. ಈತನನ್ನ ಕೊಲೆ ಮಾಡಿದವರು ಒಟ್ಟು 17 ಜನ ಅನ್ನೋದ್ರ ಬಗ್ಗೆ ಈಗ ಪೊಲೀಸರ ತನಿಖೆಯಲ್ಲಿ ತಿಳಿದು ಬಂದಿದೆ. 17 ಜನರಲ್ಲಿ 4 ಜನ ತಲೆಮರೆಸ್ಕೊಂಡಿದ್ದಾರೆ, 13 ಜನ ಈಗ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಮತ್ತೆ ಪವಿತ್ರ ಗೌಡ ಸೇರಿದಂತೆ 13 ಜನರ ಬಂಧನ ಆಗಿದೆ. ಅದರಲ್ಲಿ 13 ಜನರ ಬಂಧನ ಆದ್ರೆ ಇನ್ನುಳಿದಂತ 4 ಜನ ತಲೆಮರೆಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಆಗಿದೆ. ಅವರು ಅಬ್ಸ್ಕಾಂಡ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಡೀಟೇಲ್ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ ಈ ಹೊತ್ತಿನ ಮಾಹಿತಿ ಏನಿದು ನೀವು ಗಮನಿಸ್ತಾ ಇದ್ದೀರಲ್ಲ, ಸ್ಥಳ ಮಹಜರು ಪಟ್ಟಣಗೆರೆಯ ಶೆಡ್ನಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ರೇಣುಕಾ ಸ್ವಾಮಿಯ ಕೊಲೆ ಮಾಡಿದಂಥ ಸ್ಥಳ ಅದು ಪಟ್ಟಣಗೆರೆಯ ಶೆಡ್, ಅಲ್ಲಿ ಈಗ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ ಪೊಲೀಸರು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ನಾಗರಾಜ್ ಈಗ ಸಂಪರ್ಕದಲ್ಲಿದ್ದಾರೆ. ನಾಗರಾಜ, ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಏನಾದರೂ ಹಲ್ಲೆ ಮಾಡಿರೋದು ಅಥವಾ ಚಿತ್ರಹಿಂಸೆ ಕೊಟ್ಟಿರುವಂಥ ಸಮಯದಲ್ಲಿ ಅವ್ರು ಬಳಸಿದಂಥ ವೆಪನ್ನು ಮತ್ತೊಂದು ಮಗ್ದೊಂದು ಏನಾದರೂ ಸಿಕ್ಕಿದೆಯಾ? ಸ್ಥಳ ಮಹಜರಿನ ಈಗ ಅಪ್ಡೇಟ್ ಏನಿದೆ ನಾಗೇಶ್?
ರಂಜಿತ್, ಏನು 13 ಜನ ಆರೋಪಿಗಳನ್ನ ಕರೆದುಕೊಂಡು ಬಂದು ಪಟ್ಟಣಗೆರೆಯ ಶೆಡ್ನಲ್ಲಿ ಒಂದು ಸ್ಥಳ ಮಹಜರನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ FSL ತಂಡ ಮತ್ತೆ ಸೋಕೋ ಏನು ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ತಂಡ ಇದೆ, ಅವುಗಳನ್ನ ಇಲ್ಲೇ ಇಟ್ಕೊಂಡು ಮಹಜರು ನಡೆಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಏನು ಈಗಾಗಲೇ ಪ್ರೈಮರಿ ಇನ್ವೆಸ್ಟಿಗೇಷನ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ನಡೆಸಿದ್ರು. ಈ ವೇಳೆಯಲ್ಲಿ ಹಲ್ಲೆ ಮಾಡಿರೋದು ನಿಜ, ಯಾವ್ಯಾವ ವಸ್ತುಗಳಿಂದ ಹಲ್ಲೆ ಮಾಡಿದ್ರಿ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ರು. ಹೀಗಾಗಿ ಕ್ರೈಮ್ ಸೀನ್ ಅನ್ನ ಸೆಕ್ಯೂರ್ ಮಾಡಿದ್ದಂತ ಪೊಲೀಸರು ಇವತ್ತು ಏನು ಒಟ್ಟಿಗೆ ಅವ್ರ ಸೋಕೋ ಟೀಮ್ ಮತ್ತೆ FSL ತಂಡವನ್ನ ಇಲ್ಲೇ ಇಟ್ಕೊಂಡು ಸ್ಥಳ ಮಹಜರಿಗೆ ಕರ್ಸ್ಕೊಂಡು ಬಂದಿರತಕ್ಕಂಥದ್ದು. ಹೀಗಾಗಿ ಯಾವ ವಸ್ತುಗಳಿಂದ ಹಲ್ಲೆ ಮಾಡಿದ್ರಿ ಅದನ್ನ ತೋರಿಸಿ ಅಂತ ಹೇಳಿ ಖುದ್ದು ಅವ್ರ ಕೈಲೇ ಒಂದು ತೋರಿಸೋದಕ್ಕೆ ಸೂಚಿಸಿ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಒಂದು ಸೆಕ್ಯೂರ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು 13 ಆರೋಪಿಗಳು ಹಲ್ಲೆ ಮಾಡಿರೋದು ಬಹುತೇಕ ಖಚಿತ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇನ್ನೂ ಕೆಲ ಕಾಲ ಒಂದು ಮಹಜರು ಪ್ರಕ್ರಿಯೆ ನಡೆಯುತ್ತೆ. ಯಾವ ವಸ್ತುಗಳಿಂದ ಏನು ಒಂದು ಹಗ್ಗದಿಂದ ಕಟ್ಟಾಕಿ ಜೊತೆಗೆ ಒಂದು ರಿಪೀಸ್ ಅಂತ ಏನ್ ಕರೀತಾರೆ ಮರದ ಕಟ್ಟಿಗೆಯನ್ನ, ಅದರಿಂದ ಹಲ್ಲೆ ಮಾಡಿರೋದ್ರ ಬಗ್ಗೆ ಸಹ ಮಾಹಿತಿಯನ್ನ ನೀಡಿದ್ರು ತನಿಖೆ ವೇಳೆಯಲ್ಲಿ. ಅವುಗಳಿಗಾಗಿ ಹುಡುಕಾಟವನ್ನ ಸದ್ಯ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಅವುಗಳನ್ನ ವಶಪಡಿಸಿಕೊಂಡ ಬಳಿಕ ಡಿಟೇಲ್ಡ್ ಆಗಿ ಒಂದು ಮಹಜರು ಕಾಪಿಯನ್ನ ಸಿದ್ಧ ಮಾಡಬೇಕಾಗುತ್ತೆ ಪೊಲೀಸರು. ಆರೋಪಿಗಳು ಏನ್ ಹೇಳಿಕೆಯನ್ನು ಕೊಟ್ಟರು, ಮತ್ತೆ ಯಾವ ವಸ್ತುಗಳು ಕೊಟ್ಟವು, ಮತ್ತೆ ಯಾವ ಲೊಕ್ಯಾಲಿಟಿಯಲ್ಲಿ ಸಿಕ್ತು, ಮತ್ತೆ ಆ ಲೊಕ್ಯಾಲಿಟಿಯನ್ನ ಐಡೆಂಟಿಫೈ ಮಾಡುವಂತ ಗುರುತುಗಳು ಪಕ್ಕದಲ್ಲಿ ಯಾವ್ದಾದ್ರು ಬಿಲ್ಡಿಂಗ್ ಇದೆಯಾ ಅಥವಾ ಕಾಂಪೌಂಡ್ ಇದೆಯಾ, ಈ ಎಲ್ಲಾ ವಿಚಾರಗಳನ್ನ ದಾಖಲು ಮಾಡಿ ಅದಕ್ಕೆ ಸಹಿಯನ್ನು ಪಡೆದು ನಂತರ ಇಲ್ಲಿಂದ ಹೊರಡುವಂಥದ್ದು. ಅದಕ್ಕೆ ಇನ್ನೂ ಸ್ವಲ್ಪ ಕಾಲಾವಕಾಶ ಹಿಡಿಯುವ ಸಾಧ್ಯತೆ ಇದ್ದು ಸದ್ಯ ಮಹಜರು ಪ್ರಕ್ರಿಯೆ ಮುಂದುವರೆದಿರ್ತಕ್ಕಂಥದ್ದು. Ranjith.
Okay Nagaraj, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಸದ್ಯಕ್ಕೆ ಪಟ್ಟಣಗೆರೆಯ ಆ ಶೆಡ್ ಪೊಲೀಸರು ಈಗ ಅಲ್ಲೇ ಇದ್ದಾರೆ. 13 ಜನ ಆರೋಪಿಗಳು.